ನೀವು ಯಾವಾಗಲಾದರೂ ನಿಮ್ಮ ಲೈಫಲ್ಲಿ ಫೇಲ್ ಆಗಿದ್ದೀರಾ? ಫೇಲ್ಯೂರ್ನ ಎಕ್ಸ್ಪೀರಿಯನ್ಸ್ ಮಾಡಿದ್ದೀರಾ? ಅದು ನಿಮ್ಮ ಎಕ್ಸಾಮ್ಸಲ್ಲಾಗಿರ್ಬೋದು, ನಿಮ್ಮ ಕೆಲಸದಲ್ಲಾಗಿರ್ಬೋದು, ಇಲ್ಲ ನಿಮ್ಮ ರಿಲೇಷನ್ಶಿಪ್ಸಲ್ಲಿ ಕೂಡ ಆಗಿರ್ಬೋದು. ಆ ಕ್ಷಣಕ್ಕೆ ನಿಮ್ಗೆ ಏನು ಅನ್ಸಿರುತ್ತೆ? ನಾನು ಸೋತಿದ್ದೀನಿ ಅನ್ಸಿರುತ್ತಲ್ವಾ? ಇದೆಲ್ಲರಿಗೂ ಆಗಿರುವಂಥ ಕಾಮನ್ ಥಿಂಗ್ ಅಲ್ವಾ? ಆದರೆ ನೆನಪಲ್ಲಿಡಿ, ಫೇಲ್ಯೂರ್ ಅಂದರೆ ಸೋಲಲ್ಲ, ಇದು ಒಂದು ಲೆಸನ್. ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ನಾವು ನಡೆಯೋಕ್ಕೆ ಬರ್ದಿರ ಎಷ್ಟೊಂದು ಸತಿ ಬಿದ್ದಿರ್ತೀವಲ್ವಾ? ಬಿದ್ದಾದ್ಮೇಲೆ ನಾವು ಏನು ಮಾಡ್ತೀವಿ? ಪ್ರತಿ ಬಾರಿ ಬಿದ್ದಾಗ ನಾವು ನಡೆಯಲು ಎದ್ದು ನಿಂತು ಸ್ಟಾರ್ಟ್ ಮಾಡ್ತೀವಿ. ನಮ್ಮ ಜೀವನದಲ್ಲೂ ಕೂಡ ಅದೇ. ಫೇಲ್ಯೂರ್ ಅಂದ್ರೆ ನಿಲ್ಲುವ ಸಂಕೇತ ಅಲ್ಲ, ಅದು ಮುಂದಕ್ಕೆ ಸಾಗುವ ಒಂದು ದಾರಿ ತೋರಿಸುವ ಒಂದು ಬೆಳಕಾಗಿರುತ್ತೆ. ಪ್ರತಿಯೊಂದು ಎಡವಟ್ಟು ನಿಮ್ಮ ಲೈಫಲ್ಲಿ ಯಾವುದೇ ತರದ ಎಡವಟ್ಟಾಗಿದ್ರು ಕೂಡ ನಿಮ್ಮನ್ನ ಇನ್ನೂ ಬಲವಂತರನ್ನಾಗಿ ಮಾಡುತ್ತೆ. ಸಕ್ಸಸ್ ಅಂದ್ರೆ ಫೇಲ್ಯೂರ್ಸ್ನ ಮೆಟ್ಲತ್ತಿ ತಲುಪುವ ಒಂದು ಶಿಖರ ಆಗಿರುತ್ತೆ. ಯಾವಾಗ್ಲೂ ನೆನಪಲ್ಲಿಡಿ, you never lose, either you learn or you win ಅಂತ ಹೇಳ್ತಾರೆ. ಐನ್ಸ್ಟೈನ್ ಅವರು ಚಿಕ್ಕ ವಯಸ್ಸಲ್ಲಿದ್ದಾಗ ತುಂಬಾ ಸ್ಲೋ ಲರ್ನರ್ ಆಗಿದ್ರು. ಅವರು ಸ್ಕೂಲಲ್ಲಿ ಎಲ್ಲರೂ ಅವ್ರನ್ನ ಟೀಕೆ ಮಾಡ್ತಾ ಇದ್ರು, ನೀನು ಸ್ಲೋ ಲರ್ನರ್, ನೀನು ವೀಕ್ ಇದೆಯಾ ಅಂತ. ಆದ್ರೂ ಲೇಟರ್ ಅಲ್ಲಿ ಅವ್ರು ಏನಾದ್ರು ವಿಶ್ವದ ಒಂದು ಮಹಾನ್ ವಿಜ್ಞಾನಿ ಆದ್ರಲ್ವಾ? ಅವ್ರು ಹೇಳಿದ್ರು, a person who never failed never tried anything new ಅಂದ್ರು. ಈವನ್ ಮೈಕಲ್ ಜಾರ್ಡನ್ ಕೂಡ ಒಂಬತ್ತು ಸಾವಿರಕ್ಕೂ ಹೆಚ್ಚು ಶಾಟ್ಸ್ನ ಅವ್ರು ಮಿಸ್ ಮಾಡಿದ್ರು ಬ್ಯಾಸ್ಕೆಟ್ ಬಾಲ್ ಅಲ್ಲಿ. ಮುನ್ನೂರು ಗೇಮ್ಸ್ನ ಅವ್ರು ಸೋತಿದ್ರು. ಆದ್ರೆ ಬ್ಯಾಸ್ಕೆಟ್ ಬಾಲ್ನ ಲೆಜೆಂಡ್ ಆಗಿ ಅವ್ರ ಹೆಸರು ಮಾಡಿದ್ರು. ಜಾರ್ಡನ್ ಹೇಳಿದ್ರು, I failed over and over again in my life and that is why I succeeded ಅಂತ. Failure doesn't mean the end, ಅದು ಅದು ನಿಮ್ಮ ಹೊಸ beginning. Every failure is a message. ಇನ್ನೊಂದು ದಾರಿ ಇದೆ ಅಂತ ನಮಗೆ ಎಚ್ಚರಿಕೆ ಕೊಡ್ತಾ ಇದೆ. ಇನ್ನೂ ಒಂದು ದಾರಿ ಇದೆ, you can try better ಅಂತ ಹೇಳ್ತಾ ಇದೆ. So start learning from your failures and be the better person.